ಅದು ದರ್ಶನ್ ರಾಜಾತಿಥ್ಯ ಏನ್ ನಡೀತಲ್ಲ ಪರಪ್ಪನ ಅಗ್ರಹಾರ ಜೈಲಲ್ಲಿ, ಅದರ ಅಸಲಿ ಕಹಾನಿಯ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನ ನಿಮ್ಮ ಎದುರುಗಡ್ತಾ ಇದೀವಿ. ಜೈಲಿನಿಂದ ಒಂದು ವೈರಲ್ ಆಗುತ್ತೆ ಒಂದು ಫೋಟೋ. ಆ ಫೋಟೋದಲ್ಲಿ 4 ಜನ ಇರ್ತಾರೆ. ದರ್ಶನ್, ವಿಲ್ಸನ್ ಗಾರ್ಡನ್ ನಾಗ ಮತ್ತು ಅವರ ಮ್ಯಾನೇಜರ್ ನಾಗರಾಜ್, ಹಾಗೆ ಕುಳ್ಳಾಸಿನ. ಆ ಫೋಟೋ ಹಿಂದಿನ ಅಸಲಿಯತ್ತೇನು? ವಿಚಾರಣೆ ವೇಳೆ ಫೋಟೋ ಬಗ್ಗೆ ದರ್ಶನ್ ಏನ್ ಹೇಳಿದ್ದು? ಅಕಸ್ಮಾತ್ ಆಗಿ ದರ್ಶನ್ ರೌಡಿ ನಾಗನ ಜೊತೆ ಕುಳಿತುಕೊಂಡ್ರಂತೆ. ರೌಡಿ ನಾಗ ಕಾಫಿ ಕುಡಿದ್ರೆ ದರ್ಶನ್ ಬಿಸಿ ನೀರು ಕುಡ್ದಿದ್ದಂತೆ. ಆ ಕಪ್ ನಾವು ಗಮನಿಸ್ತಾ ಇದ್ವಿ, ಆ ಟಿಪಾಯಿ ಚೇರ್ಗಳು ಹಾಕೊಂಡಿದ್ದು ಎಲ್ಲ ರೆಸಾರ್ಟ್ ರೀತಿಯಲ್ಲಿತ್ತು. ಜೊತೆಗೆ ಒಂದು ಕಾಫಿ ಕಪ್ ಬೇರೆ. ಆ ಕಾಫಿ ಕಪ್ನಲ್ಲಿ ಕಾಫಿ ಕುಡ್ದಿಲ್ವಂತೆ ದರ್ಶನ್, ಬಿಸಿನೀರು ಕುಡ್ದಿದ್ದಂತೆ. ಅಚಾನಕ್ಕಾಗಿ ರೌಡಿ ನಾಗ ಸಿಕ್ಕಿದ್ದಂತೆ. ಕಾಫಿ ಮಗ್ನಲ್ಲಿ ದರ್ಶನ್ ಬಿಸಿನೀರು ಮಾತ್ರ ಕುಡ್ದಿದ್ದಂತೆ. ಇದು ರಾಜಾತಿಥ್ಯ ಸಿಕ್ತಲ್ಲ, ಆ ಬಗ್ಗೆ ದರ್ಶನ್ಗೆ ಪೊಲೀಸರು ಪ್ರಶ್ನಿಸಿದ್ರೆ ದರ್ಶನ್ ಕೊಟ್ಟಂತ ಹೇಳಿಕೆ. ಸಿಗರೇಟ್ ಯಾರು ಕೊಟ್ರು ಹಾಗಿದ್ರೆ ಆ ಬಗ್ಗೆ ಬಾಯ್ಬಿಟ್ಟಿಲ್ಲ. ಪೊಲೀಸ್ ವಿಚಾರಣೆಯ ವೇಳೆ ಫೋಟೋ ಬಗ್ಗೆ ದರ್ಶನ್ ಬಾಯ್ಬಿಟ್ಟಂತ ವಿಚಾರ ಇದು. ಕಾಫಿ ಮಗ್ನಲ್ಲಿ ನಾನು ನೀರು ಕುಡಿತಾ ಇದ್ದೆ, ಬಿಸಿನೀರು ಕುಡಿತಾ ಇದ್ದೆ ಅಷ್ಟೇ. ನನ್ನ ಪಕ್ಕದಲ್ಲಿ ಏನ್ ಕುಳಿತಿದ್ದಾರೆ ರೌಡಿ ಶೀಟರ್ನಾಗ, ಅಚಾನಕ್ಕಾಗಿ ಸಿಕ್ಕಿದ್ರು. ಆದ್ರೆ ಸಿಗರೇಟ್ ವಿಚಾರ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಇಲ್ಲ. ಜೊತೆಗೆ ಒಬ್ಬ ವಿಚಾರಣಾಧೀನ ಕೈದಿಗೆ ಕೊಲೆಯಂತಹ ಆರೋಪದಡಿ ಜೈಲ್ನೊಳಗಿರೋದು, ಯಾವುದೋ ರೆಸಾರ್ಟ್ನಲ್ಲ, ಅಂತಲ್ಲಿ ಇಂತಹ ಒಂದು ಸೆಟಪ್ ಮಾಡಿ ಈ ರೀತಿಯಲ್ಲಿ ಚೇರು ಕುರ್ಚಿಗಳನ್ನೆಲ್ಲ ಹಾಕಿ ವ್ಯವಸ್ಥೆ ಮಾಡ್ಕೊಡ್ತಾರ ಅಂತ ಅನ್ನೋದಕ್ಕೆ ಉತ್ತರ ಇಲ್ಲ. ಈಗ ಪೊಲೀಸರು ಕೇಳಿದಂತಹ ಪ್ರಶ್ನೆಗೆ ದರ್ಶನ್ ಬಾಯ್ಬಿಟ್ಟಂತ ವಿಚಾರ ಇದೆ. ಈಗಾಗಲೇ ಸರ್ಜರಿ ಮಾಡಿದ್ದಾರೆ ಸೆಂಟ್ರಲ್ ಜೈಲಿಗೆ. ಜೈಲಲ್ಲಿ ದೌಲತ್ತು ತೋರಿಸಿದವ್ರನ್ನೆಲ್ಲ ದಿಕ್ಕಾಪಾಲಾಗಿಸ್ತಾ ಇದ್ದಾರೆ ಬೇರೆ ಬೇರೆ ಜೈಲಿಗೆ. ಈ ಮಧ್ಯೆ ವಿಚಾರಣೆ ಏನ್ ನಡೀತು, ಈ ಫೋಟೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಫೋಟೋದಲ್ಲಿ ಇರೋರನ್ನ ವಿಚಾರಿಸಿದ್ದಾರೆ. ಆಗ ದರ್ಶನ್ ಹೇಳಿದಂತಹ ಮಾತಿದು, ಕಾಫಿ ಮಗ್ನಲ್ಲಿ ನಾನು ಬಿಸಿನೀರು ಕುಡಿತಾ ಇದ್ದೆ, ನಾನೇನ್ ರೌಡಿನಾಗನ್ ಹುಡ್ಕೊಂಡು ಹೋಗಿದ್ದಲ್ಲ, ಅವ್ರಿಗೆ ಅಚಾನಕ್ಕಾಗಿ ಸಿಕ್ಕಿದ್ದಷ್ಟೇ ಅನ್ನೋದು ಪೊಲೀಸರ ವಿಚಾರಣೆಯ ವೇಳೆ ದರ್ಶನ್ ಬಾಯ್ಬಿಟ್ಟಂತ ವಿಷಯ. ಅಕಸ್ಮಾತ್ ಕುಳಿತುಕೊಂಡಿದ್ದಂತೆ. ಆರಂಭದಲ್ಲಿ ದರ್ಶನ್ ಜೈಲಿಗೆ ಹೋಗ್ತಾ ಇದ್ದಂತೆ ರೌಡಿ ನಾಗನನ್ನ ವಿಚಾರಿಸ್ಕೊಂಡಿದ್ದಾರೆ, ಅವರು ಇದಾರ ಅನ್ನೋದ್ರ ಬಗ್ಗೆ ಮಾತನಾಡಿದ್ದಾರೆ ಅನ್ನೋದು ಬಹಳ ದೊಡ್ಡ ಸುದ್ದಿಯಾಗಿತ್ತು. ಅದು ಸಾಲದು ಅಂತ ಭಾನುವಾರ ಬಿಡುಗಡೆಯಾದಂತಹ ಈ ಫೋಟೋ ಜೈಲು ಜೈಲಾಗಿ ಉಳಿದಿಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು. ಆದ್ರೆ ಇದಕ್ಕೆ ಸಮಜಾಯಿಷಿ ಕೊಡ್ತಾ ಇರೋದು ಈ ರೀತಿ.
ಎಸ್, ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಲೈವ್ ನಲ್ಲಿದ್ದಾರೆ. ಹರೀಶ್, ಈ ಫೋಟೋ ವೈರಲ್ ನಂತರದಲ್ಲಿ ಒಂದಿಷ್ಟು ಅನುಮಾನಗಳು ದೊಡ್ಡ ಚರ್ಚೆಗೆ ಗ್ರಾಸ ಆಯಿತು ಒಂದ್ ಕಡೆ. ಈಗ ದರ್ಶನ್ ನೀಡ್ತಾ ಇರುವಂತ ಸಬೂಬುಗಳು, ಆ ಹೇಳಿಕೆಗಳು ತಿಪ್ಪೆ ಸಾರಿಸೋ ರೀತಿಯಲ್ಲಿದೆ. ಜೈಲಿಗೆ ಹೋಗಿ ಎರಡೇ ದಿನಕ್ಕೆ ನಾಗನ್ನ ಭೇಟಿ ಮಾಡಿಸಿ ಭೇಟಿ ಮಾಡಿಸಿ ಅಂತ ಕೇಳ್ಕೊಂಡಿದ್ಯಾಕೆ?
ಅರುಣ್, ಈಗಾಗಲೇ ಏನು ದರ್ಶನ್ ವಿರುದ್ಧವಾಗಿ ಏನ್ ರಾಜಾತಿಥ್ಯ ನೀಡ್ತಾ ಇದ್ರು ಅನ್ನುವಂತ ಹಿನ್ನೆಲೆಯಲ್ಲಿ ಈಗಾಗಲೇ ಎರಡು ಪ್ರಕರಣಗಳಲ್ಲಿ ದರ್ಶನ್ A1 ಆರೋಪಿ ಆಗಿರುವಂತದ್ದು. ನಿನ್ನೆ ಅಷ್ಟೇ ಏನು ಪರಪ್ಪನ ಅಗ್ರಹಾರ ಪೊಲೀಸರು ಜೈಲಿನ ಒಳಗಡೆ ಹೋಗಿ ವಿಚಾರಣೆ ಮಾಡುವ ಸಲುವಾಗಿ ನ್ಯಾಯಾಲಯದಲ್ಲಿ ಪರ್ಮಿಷನ್ ತೆಗೆದುಕೊಳ್ಬೇಕಾಯ್ತು. ಯಾಕಂದ್ರೆ ನಿನ್ನೆ ಅವರು ವಿಚಾರಣೆಗೋಸ್ಕರ ಜೈಲಿನ ಬಳಿ ತೆರಳಿದಂತಹ ಸಂದರ್ಭದಲ್ಲಿ ಅಲ್ಲಿನ ಜೈಲಿನ ಅಧಿಕಾರಿಗಳು ಒಳಗೆ ಬಿಟ್ಟಿರೋದಿಲ್ಲ. ಹೀಗಾಗಿ ಕೋರ್ಟ್ ಅಲ್ಲಿ ಒಂದು ಪರ್ಮಿಷನ್ ತೆಗೆದುಕೊಂಡು ನಿನ್ನೆ ತಡರಾತ್ರಿವರೆಗೂ ವಿಚಾರಣೆಯನ್ನ ಮಾಡಿದ್ದಾರೆ. ಇದ್ರೆ ಈ ಸಂದರ್ಭದಲ್ಲಿ ದರ್ಶನ್ ಹೇಳಿ ಕೊಟ್ಟಿರುವಂತಹ ಹೇಳಿಕೆಗಳು ಒಂದಷ್ಟು ಹೇಳಿಕೆಗಳು ಗೊಂದಲ ಸೃಷ್ಟಿಸಿರುವಂತದ್ದು. ಅಂದ್ರೆ ದರ್ಶನ್ ಈ ಒಂದು ಆ ಒಂದು ಘಟನೆಗೆ ಸಂಬಂಧಪಟ್ಟಂತೆ ತಮ್ಮದು ತಪ್ಪೇ ಇಲ್ಲ ಅನ್ನುವಂತ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತದ್ದು. ಅಂದ್ರೆ ನಾನು ವಾಕಿಂಗ್ ಮಾಡ್ತಾ ಇದ್ದೆ, ವಿಲ್ಸನ್ ಗಾರ್ಡನ್ ನಾಗನೇ ನನ್ನನ್ನ ಕರೆದು ಕೂರಿಸ್ಕೊಂಡ್ರು, ಜೊತೆಗೆ ನನಗೆ ಗಂಟಲು ಸರಿ ಇರ್ಲಿಲ್ಲ, ನಾನು ಬಿಸಿ ನೀರನ್ನ ಮಾತ್ರ ಸೇವಿಸಿದೆ, ಅದನ್ನ ಬಿಟ್ಟು ಬೇರೇನು ಮಾಡಿಲ್ಲ ಅನ್ನುವಂತ ರೀತಿಯಲ್ಲಿ ಒಟ್ಟ ಅಂದ್ರೆ ಅವರದ್ದು ತಪ್ಪೇ ಇಲ್ಲದ ಒಂದು ರೀತಿಯಲ್ಲಿ ಆ ಒಂದು ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಈಗಾಗಲೇ ಅವರ ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡು ಸದ್ಯಕ್ಕೆ ಸ್ಥಳ ಮಹಜರು ಪ್ರಕ್ರಿಯೆಗೆ ಮುಂದಾಗಿರುವಂತದ್ದು. ನಿನ್ನೆ ತಡರಾತ್ರಿ ಆದ ರಾತ್ರಿ ವೇಳೆ ರಾತ್ರಿ ವೇಳೆಯಲ್ಲಿ ಸ್ಥಳ ಮಹಜರು ಮಾಡುವ ಪ್ರಕ್ರಿಯೆ ಸಾಧಾರಣವಾಗಿ ರಾತ್ರಿ ವೇಳೆಯಲ್ಲಿ ಮಾಡೋದಿಲ್ಲ. ಇವತ್ತು ಬೆಳಗಿನ ಜಾವ ಆ ಒಂದು ಪ್ರಕ್ರಿಯೆ ಮಹಜರು ಪ್ರಕ್ರಿಯೆ ಮಾಡಲಾಗುತ್ತೆ. ಜೊತೆಗೆ ಇವತ್ತು ದರ್ಶನ್ ಅವರ ಏನೊಂದು ನ್ಯಾಯಾಂಗ ಏನ್ ಕಸ್ಟಡಿ ಅಂತ್ಯ ಆಗುತ್ತೆ. ಅವರನ್ನು ಈಗಾಗಲೇ ನ್ಯಾಯಾಂಗ ಬಂಧನದ ಒಂದು ಅವಧಿ ಏನಿತ್ತು ಅದರ ಕಸ್ಟಡಿ ಅಂತ್ಯ ಆಗುತ್ತೆ. ಹೀಗಾಗಿ ಅವರನ್ನ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ನ್ಯಾಯಾಲಯದ ಮುಂದೆ ಹಾಜರು ಮಾಡ್ತಾರೆ. ನಂತರ ಅವರನ್ನ ಶಿಫ್ಟ್ ಮಾಡುವ ವಿಚಾರ ಆ ಮುಂದಿನದಾಗಿ ಅದರ ಪ್ರಕ್ರಿಯೆಗಳು ಇರುತ್ತೆ. Arun.
Yes, thank you so much Harish ತಮ್ಮೆಲ್ಲ ಮಾಹಿತಿಗೆ. ಈಗ ಒಂದು ಕ್ವಿಕ್ ಬ್ರೇಕ್ನ ಸಮಯ ಆಗ್ತಾ ಇದೆ. ಬ್ರೇಕ್ ಆದ್ಮೇಲೆ ಮೂರ್ ಮೂರು FIR ಆಗಿರುವಂಥದ್ದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಎರಡರಲ್ಲಿ ದರ್ಶನ್ನೇ A1 ಆರೋಪಿ, ಜೊತೆಗೆ ಈ ಫೋಟೋ ಏನು ಹೊರಗೆ ಬಂತಲ್ಲ, ಆ ಫೋಟೋ ತೆಗೆದವನ ಮೇಲೆ ಅಲ್ಲಿ ಹಲ್ಲೆಯಾಗಿದೆಯಂತೆ. ಯಾರು ಮಾಡಿದ್ರು, ಏನ್ ನಡೀತು, ಆ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ ಆಫ್ಟರ್ this break.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.